ಲೋಕಸಭೆ ಚುನಾವಣೆಗೆ ಮತದಾನ ಮುಗಿದಿದೆ. ಇನ್ನೇನು ಜೂನ್ ನಾಲ್ಕನೇ ತಾರೀಕು ಫಲಿತಾಂಶವೂ ಹೊರಬೀಳುತ್ತೆ. ಅದರ ನಡುವೆ ಎಕ್ಸಿಟ್ ಪೋಲ್ ಅಥವಾ ಮತಗಟ್ಟೆ ಸಮೀಕ್ಷೆಗಳು ಒಂದು ಹಂತದ ಮಟ್ಟಿಗೆ ಫಲಿತಾಂಶದ ಬಗೆಗಿನ ಕುತೂಹಲವನ್ನ ತಣಿಸಿದ ಹಾಗೆ ಅಥವಾ ಮತ್ತಷ್ಟು ತೀವ್ರಗೊಳಿಸಿದ ಹಾಗೆ ಕಾಣಿಸ್ತಾ ಇದೆ. ಫಲಿತಾಂಶದ ಬಗೆಗಿನ ಒಂದು ಟ್ರೆಂಡ್ ಅನ್ನ ಸೂಚಿಸುವ ಮತಗಟ್ಟೆ ಸಮೀಕ್ಷೆಗಳು ನಿಖರ ಏನೂ ಅಲ್ಲದೆ ಇದ್ರೂ ಅವು ಫಲಿತಾಂಶಕ್ಕೆ ಎಷ್ಟು ಹತ್ರ ಆಗಿದ್ವು ಅನ್ನೋದು ಚರ್ಚೆ ಆಗೋ ವಿಚಾರ. ಮತಗಟ್ಟೆ ಸಮೀಕ್ಷೆ ಮಾಡುವ ಹಲವಾರು ಚುನಾವಣಾ ಅಧ್ಯಯನ ಏಜೆನ್ಸಿಗಳಿವೆ. ಮಾಧ್ಯಮಗಳ ಸಹಯೋಗವೂ ಇರುತ್ತೆ. ಕೆಲವು ನಿರ್ದಿಷ್ಟ ಏಜೆನ್ಸಿಗಳೊಂದಿಗಿನ ಕೆಲವು ನಿರ್ದಿಷ್ಟ ಮಾಧ್ಯಮ ಸಹಯೋಗವನ್ನ ನಾವಿಲ್ಲಿ ಗಮನಿಸಬಹುದು. ಅದೇನೇ ಇದ್ರೂ ಕೂಡ ಮತಗಟ್ಟೆ ಸಮೀಕ್ಷೆಗಳ ವಿಶ್ವಾಸಾರ್ಹತೆ ಅಗ್ನಿ ಪರೀಕ್ಷೆಗೆ ಒಳಗಾಗ್ತಾನೇ ಇದೆ. ತೀರಾ ವ್ಯತಿರಿಕ್ತ ಅನಿಸಿದ ಸಮೀಕ್ಷೆಗಳು ಬಂದಿದ್ದಿದೆ. ಎಕ್ಸಿಟ್ ಪೋಲ್ಗೆ ಸುತ್ತಕೊಂಡಿರುವ ರಾಜಕೀಯದ ಕುರಿತ ಸಂಶಯಗಳೇನಿದೆ? ಎಕ್ಸಿಟ್ ಪೋಲ್ಗಳು ದುರ್ಬಳಕೆ ಆಗ್ತಾ ಇದೆಯಾ? ರಾಜಕೀಯ ಪಕ್ಷಗಳಿಗೆ ಬೇಕಾದಂತೆ ಅವುಗಳನ್ನ ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆಯಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಏಪ್ರಿಲ್ ಹತ್ತೊಂಬತ್ತರಿಂದ ಶುರುವಾಗಿದ್ದ ದೀರ್ಘಾವಧಿಯ ಈ ಬಾರಿಯ ಲೋಕಸಭೆ ಚುನಾವಣೆ ಜೂನ್ ಒಂದರ ಅಂತಿಮ ಹಂತದ ಮತದಾನದೊಂದಿಗೆ ಮುಗಿದಿದೆ. ಕೊನೆ ಹಂತದ ಮತದಾನ ಮುಗಿತಾ ಇದ್ದಂತೆ ಎಕ್ಸಿಟ್ ಪೋಲ್ ಅಂದ್ರೆ ಮತಗಟ್ಟೆ ಸಮೀಕ್ಷೆಗಳು ಪ್ರಕಟ ಆಗಿದೆ. ಬಹುತೇಕ ಮತಗಟ್ಟೆ ಸಮೀಕ್ಷೆಗಳು ಎನ್ಡಿಎ ಮೇಲುಗೈ ಸಾಧಿಸುತ್ತೆ ಅಂತಾನೆ ಹೇಳ್ತಿದೆ. ಎನ್ಡಿಎ ಗೆಲ್ಲಬಹುದಾದ ಸ್ಥಾನಗಳು ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಎಪ್ಪತ್ತೊಂದರವರೆಗೂ ಹೋಗಬಹುದು ಅಂತ ಸಮೀಕ್ಷೆಗಳು ಹೇಳಿವೆ. ಇನ್ನು ಇಂಡಿಯಾ ಒಕ್ಕೂಟ ನೂರ ಹದಿನೆಂಟರಿಂದ ನೂರ ಅರವತ್ತೊಂಬತ್ತರವರೆಗೆ ಸೀಟುಗಳನ್ನು ಪಡೆಯಬಹುದು ಅಂತ ಸಮೀಕ್ಷೆ ಅಂದಾಜು ಮಾಡಿದೆ. ದಕ್ಷಿಣ ಭಾರತದಲ್ಲೂ kerala ಮತ್ತು ತಮಿಳುನಾಡನ್ನ ಹೊರತುಪಡಿಸಿದ್ರೆ ಎನ್ಡಿಎ ಬಲವೇ ಹೆಚ್ಚಿರಲಿದೆ ಅನ್ನೋದು ಸಮೀಕ್ಷೆಗಳ ಅಂದಾಜು. ಈ ಸಮೀಕ್ಷೆಗಳು ಚಾರ್ಸೋ ಪಾರ್ ಅಂತ ಇದ್ದ ಬಿಜೆಪಿಯ ಪ್ರಭಾವದ ನೆರಳಲ್ಲೇ ಇರೋ ಹಾಗೆ ಕಾಣಿಸ್ತಾ ಇದೆ. ಬಹುಮತದ ನಿರೀಕ್ಷೆಯಲ್ಲಿರುವ ಇಂಡಿಯಾ ಒಕ್ಕೂಟಕ್ಕೆ ಆಘಾತ ಅಂತೆಲ್ಲ ಮೀಡಿಯಾಗಳ ವ್ಯಾಖ್ಯಾನವೂ ಶುರುವಾಗಿದೆ. ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಪ್ರಕಟ ಆಗಲಿದ್ದು, ಅದಕ್ಕೂ ಮೊದಲು ಈ ಮತಗಟ್ಟೆ ಸಮೀಕ್ಷೆಗಳು ಫಲಿತಾಂಶ ಏನಿರಬಹುದು ಅನ್ನೋ ಒಂದು ಸ್ಥೂಲ ಚಿತ್ರವನ್ನ ಕೊಟ್ಟಿವೆ. ಅವು ಹೇಳಿದ್ದೇ ಆಗತ್ತೆ ಅಂತೇನೂ ಇಲ್ಲ. ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಅವರು ಹೇಳುವಂತೆ ಚುನಾವಣೆ ಮುಗಿದ ಮೂರು ದಿನಗಳಲ್ಲಿ ಫಲಿತಾಂಶವೇ ಬರಲಿರುವಾಗ ಯಾಕಿಷ್ಟೊಂದು ಹಣ ಮತ್ತು ಸಮಯ ಹಾಕಿ ಮತಗಟ್ಟೆ ಸಮೀಕ್ಷೆ ಮಾಡೋದ್ರ ಅಗತ್ಯ ಇದೆ ಅನ್ನೋದು ಆ ಪ್ರಶ್ನೆ ಕೂಡ ಸಹಜ. ಆದ್ರೆ ಯಾರು ಗೆದ್ರು ಅಂತ ಗೊತ್ತಾಗೋ ಮೊದಲೇ ಯಾರು ಗೆಲ್ಲಬಹುದು ಅಂತ ತಿಳಿಯೋ ಕುತೂಹಲ ಜಗತ್ತಿನಾದ್ಯಂತ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಸುದೀರ್ಘಾವಧಿಯ ಈ ಚುನಾವಣೆಯಂತೂ ಮತಗಟ್ಟೆ ಸಮೀಕ್ಷೆಯ ವಿಶ್ವಾಸಾರ್ಹತೆಗೆ ಒಂದು ಅಗ್ನಿ ಪರೀಕ್ಷೆಯಾಗಿತ್ತು. ಚುನಾವಣಾ ಕಣದಲ್ಲಿ ದಾಖಲೆಯ ಏಳ್ನೂರ ನಲವತ್ನಾಲ್ಕು ರಾಜಕೀಯ ಪಕ್ಷಗಳಿದ್ರೆ ಅಭ್ಯರ್ಥಿಗಳ ಸಂಖ್ಯೆ ಎಂಟು ಸಾವಿರದ ಮುನ್ನೂರ ಅರವತ್ತಿತ್ತು. ಮತಗಟ್ಟೆ ಸಮೀಕ್ಷೆ ಅನ್ನೋದು ಮಾಧ್ಯಮ ಸಮೂಹಗಳೊಂದಿಗಿನ ಸಹಯೋಗ ಮತ್ತು ಪರಿಣಿತರ ಗಂಭೀರ ಚರ್ಚೆಯೊಂದಿಗಿನ ಸಂಚಲನ ಮೂಡಿಸುತ್ತೆ ಮತ್ತು ಅತಿ ಮಹತ್ವ ಪಡೆಯುತ್ತೆ. ನಮ್ಮಲ್ಲಂತೂ ಮತದಾರರ ಮನಸ್ಸನ್ನ ತಿಳಿದುಕೊಳ್ಳೋಕೆ ಕನಿಷ್ಠ ಒಂದು ಡಜನ್ ಸಂಸ್ಥೆಗಳು ಮತಗಟ್ಟೆ ಸಮೀಕ್ಷೆಗಳನ್ನ ನಡೆಸುತ್ತೆ. ಚುನಾವಣಾ ಪೂರ್ವ ಸಮೀಕ್ಷೆಗಳು ನರೇಂದ್ರ ಮೋದಿ ಅವರ ಜನಪ್ರಿಯತೆ ಬಗ್ಗೆ ಹೇಳಿದ್ರು. ಮೊದಲ ಹಂತದ ಮತದಾನದಿಂದ ಕಂಡದ್ದು ಕಡಿಮೆ ಮತದಾನ, ಬಿಸಿಲ ಬೇಗೆಯ ಪರಿಣಾಮ ಮತ್ತು ಮೋದಿ ಹಿಂದುತ್ವ ಮತ್ತು ದ್ವೇಷತಂತ್ರ ಬಿಜೆಪಿಗೆ ತಿರುಗು ಬಾಣವಾಗಿದೆ ಅನ್ನೋ ಅಭಿಪ್ರಾಯಗಳು. ಇದೆಲ್ಲವೂ ಮತಗಟ್ಟೆ ಸಮೀಕ್ಷೆಯ ಸವಾಲನ್ನ ಮತ್ತಷ್ಟು ಹೆಚ್ಚಿಸಿತ್ತು ಅನ್ನೋದು ಕೂಡ ನಿಜ. ಮತಗಟ್ಟೆ ಸಮೀಕ್ಷೆ ಅಂದ್ರೆ ಏನು? ಅವುಗಳನ್ನ ನಡೆಸುವ ಬಗೆ ಹೇಗೆ? ಅತ್ಯಂತ ಸರಳವಾಗಿ ಹೇಳೋದಾದ್ರೆ ಚುನಾವಣೆಗೆ ಮುನ್ನ ನಡೆಯೋ ಸಮೀಕ್ಷೆ ಚುನಾವಣಾ ಪೂರ್ವ ಸಮೀಕ್ಷೆ ಆಗಿರುತ್ತೆ. ಒಂದ್ ಹಂತದಲ್ಲಿ ಜನರ ಭಾವನೆ ಹೇಗಿದೆ ಅನ್ನೋದರ ಸ್ಥೂಲ ನೋಟ ಅದರಲ್ಲಿರುತ್ತೆ.
ಎಕ್ಸಿಟ್ ಪೋಲ್ ಅಥವಾ ಮತಗಟ್ಟೆ ಸಮೀಕ್ಷೆ ಆಗಷ್ಟೇ ಮತದಾನ ಮಾಡಿ ಬಂದವರಲ್ಲಿ ಕೆಲವರ ಅಭಿಪ್ರಾಯಗಳ ಆಧಾರದ ಮೇಲಿನ ಅಂದಾಜಾಗಿರುತ್ತೆ. ಅವು ನಿಖರವಾದ ಮುನ್ಸೂಚಕವಲ್ಲದೆ ಇದ್ರು ನಿಜವಾದ ಫಲಿತಾಂಶ ಹೇಗಿರಬಹುದು ಅನ್ನೋದನ್ನ ಅಳೆಯೋಕದು ನೆರವಾಗತ್ತೆ. ಎಕ್ಸಿಟ್ ಪೋಲ್ಗಳಲ್ಲಿನ ವಿವರಗಳು ವಿಜೇತರು ಹೇಗೆ ಗೆದ್ದಿದ್ದಾರೆ, ಜನರು ಯಾಕೆ ಮತ ಚಲಾಯಿಸಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಮತದಾನ ಪೂರ್ಣವಾಗಿ ಮುಗಿಯೋವರೆಗೂ ಮತಗಟ್ಟೆ ಸಮೀಕ್ಷೆಗಳನ್ನ ಪ್ರಕಟ ಮಾಡುವಂತಿಲ್ಲ ಅನ್ನೋದು ಚುನಾವಣಾ ಆಯೋಗದ ಸ್ಪಷ್ಟ ಸೂಚನೆ. ಹಾಗಾಗಿ ಪ್ರತಿ ಹಂತದ ಮತದಾನದ ವೇಳೆ ಏಜೆನ್ಸಿಗಳು ಮತಗಟ್ಟೆ ಸಮೀಕ್ಷೆ ಮಾಡಿದ್ರೂ ಅದರ ವಿವರವನ್ನ ಎಲ್ಲೂ ಬಹಿರಂಗಪಡಿಸೋದಿಲ್ಲ. ದೇಶಾದ್ಯಂತ ಪ್ರತಿ ಹಂತದಲ್ಲೂ ಕೊನೆ ಮತ ಚಲಾವಣೆಯಾದ ಮೂವತ್ತು ನಿಮಿಷಗಳ ನಂತರ ಏಜೆನ್ಸಿಗಳು ಸಮೀಕ್ಷೆ ಶುರು ಮಾಡುತ್ತೆ. ಪ್ರತಿ ಹಂತದ ಮತದಾನದ ನಂತರ ಮತದಾರರನ್ನ ಅವರು ಯಾವ ರಾಜಕೀಯ ಪಕ್ಷವನ್ನ ಬೆಂಬಲಿಸಿದ್ರು ಅಂತ ಕೇಳಲಾಗತ್ತೆ. ಕೊನೆಯ ಹಂತದ ಮತದಾನದ ಬಳಿಕವೇ ಅಂತಿಮ ಲೆಕ್ಕಾಚಾರವನ್ನ ಪ್ರಕಟ ಮಾಡಬಹುದು. ಮತಗಟ್ಟೆ ಸಮೀಕ್ಷೆಗಳ ವಿಶ್ವಾಸಾರ್ಹತೆ ಏನು? ವೈವಿಧ್ಯಮಯ ಮತ್ತು ಅನಿರೀಕ್ಷಿತ ನಿಲುವನ್ನು ವ್ಯಕ್ತಪಡಿಸುವ ನಮ್ಮ ದೇಶದಲ್ಲಿ ಚುನಾವಣಾ ಫಲಿತಾಂಶಗಳನ್ನ ಊಹೆ ಮಾಡೋದು ಸುಲಭ ಏನಲ್ಲ. ಹಾಗಾಗಿ ಅನೇಕ ಬಾರಿ ಮತಗಟ್ಟೆ ಸಮೀಕ್ಷೆಗಳ ಗ್ರಹಿಕೆ ತಪ್ಪಾಗಿರೋದು ಇದೆ. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಎಲ್ಲಾ ಮತಗಟ್ಟೆ ಸಮೀಕ್ಷೆಗಳು ಬಿಜೆಪಿ ನೇತೃತ್ವದ ಎನ್ ಡಿಎ ಗೆಲ್ಲತ್ತೆ ಅಂತಾನೆ ಹೇಳಿದ್ವು. ಆದರೆ ಕಾಂಗ್ರೆಸ್ ಅಂತಿಮವಾಗಿ ಲೋಕಸಭೆಯಲ್ಲಿ ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾತ್ರ ಹೆಚ್ಚಿನ ಮತಗಟ್ಟೆ ಸಮೀಕ್ಷೆಗಳು ಗೆಲುವಿನ ಬಗ್ಗೆ ಸರಿಯಾಗಿ ಭವಿಷ್ಯ ನುಡಿದಿದ್ದವಾದ್ರೂ ಬಿಜೆಪಿ ಗೆಲುವು ಯಾವ ಮಟ್ಟಕ್ಕಿರಬಹುದು ಅನ್ನೋದನ್ನ ಗ್ರಹಿಸೋಕೆ ವಿಫಲ ಆಗಿತ್ತು. ಮತದಾರರ ನಡವಳಿಕೆಯನ್ನ ಊಹೆ ಮಾಡೋದು ಹಿಂದೆಂದಿಗಿಂತಲೂ ಕಷ್ಟ ಅನ್ನೋದು ಪರಿಣಿತರ ಅಭಿಪ್ರಾಯ. ಯಾಕಂದ್ರೆ ಜನ ಎಲ್ಲವನ್ನೂ ಬಹಿರಂಗವಾಗಿ ಹೇಳೋಕೆ ನಿರಾಕರಿಸ್ತಾರೆ. ಕೆಲವೊಮ್ಮೆ ಅವರು ಸಮೀಕ್ಷೆದಾರರ ದಾರಿ ತಪ್ಪಿಸುವಂತ ಉತ್ತರ ಕೊಡೋ ಸಾಧ್ಯತೆನೂ ಇರುತ್ತೆ. ಜನರು ಸಾಮಾನ್ಯವಾಗಿ ನಿಜವಾದ ಫಲಿತಾಂಶಕ್ಕೆ ನೀಡುವಷ್ಟೇ ಪ್ರಾಮುಖ್ಯತೆಯನ್ನ ಮತಗಟ್ಟೆ ಸಮೀಕ್ಷೆಗಳಿಗೆ ಕೊಡ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಅನೇಕ ಮತಗಟ್ಟೆ ಸಮೀಕ್ಷೆಗಳು ಗೊಂದಲಕಾರಿಯಾಗ್ತಾ ಇದೆ. ಕಳೆದ ವರ್ಷ ಅನೇಕ ಸಮೀಕ್ಷೆಗಳು ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶದ ವಿಧಾನಸಭೆ ಚುನಾವಣೆಯಲ್ಲಿ ಗೆಲುವು ಯಾರ್ದು ಅಂತ ಅಂದಾಜಿಸುವಲ್ಲಿ ಎಡವಿದ್ವು. ಮತ್ತೆ ಕೆಲವು ಸಮೀಕ್ಷೆಗಳು ರಾಜಸ್ಥಾನದಲ್ಲಿನ ನಿಜ ಫಲಿತಾಂಶಕ್ಕೆ ಬಹಳ ದೂರದ ಅಂದಾಜು ಮಾಡಿದ್ವು. ಇದಕ್ಕೆ ಇಂಥದ್ದೇ ಅನ್ನೋ ಯಾವುದೇ ಮಾದರಿ ಇಲ್ಲ. ಒಂದ್ ಕಡೆ ಫಲಿತಾಂಶವನ್ನ ಸರಿಯಾಗಿ ಊಹೆ ಮಾಡುವ ಏಜೆನ್ಸಿಗಳು ಮತ್ತೊಂದ್ ಕಡೆ ತಪ್ಪು ಮಾಡಲೂಬಹುದು. ಹೀಗಿರುವಾಗ ಎಕ್ಸಿಟ್ ಪೋಲ್ ಅನ್ನ ಆಧಾರವಾಗಿಟ್ಟುಕೊಂಡು ನಿಖರತೆಯನ್ನ ಹೇಗೆ ಗ್ರಹಿಸಬಹುದು? ಕೆಲವರು ಇದನ್ನ ಮತಗಟ್ಟೆ ಸಮೀಕ್ಷೆ ಮಾಡಲಿರುವ ಏಜೆನ್ಸಿ ಅಥವಾ ಅದರ ಹಿಂದಿರುವ ಮಾಧ್ಯಮ ಸಂಸ್ಥೆ ಯಾವುದು ಅನ್ನೋದರ ಮೇಲೆ ಗ್ರಹಿಸ್ತಾರೆ. ಇನ್ನು ಕೆಲವರು ಹಲವಾರು ವಿಭಿನ್ನ ಅಂಶಗಳ ಮೇಲೆ ಅವಲಂಬಿತವಾಗಿರುವ ಸಮೀಕ್ಷೆಯನ್ನ ನಿಖರತೆಗೆ ಹೆಚ್ಚು ಹತ್ತಿರವಾಗಿತ್ತು ಅಂತ ನಂಬ್ತಾರೆ. ಮತಗಟ್ಟೆ ಸಮೀಕ್ಷೆಯಲ್ಲಿ ಅನುಸರಿಸುವ ಕ್ರಮಗಳೇನು? ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮತಗಟ್ಟೆ ಸಮೀಕ್ಷೆಗಳು ಆರಂಭ ಆದಾಗಿನಿಂದ ಬದಲಾಗಿರುವ ಒಂದು ಅಂಶ ಏನು ಅಂದ್ರೆ, ಸಾವಿರಗಳ ಲೆಕ್ಕದಲ್ಲಿ ಜನರನ್ನ ಮಾತಾಡಿಸೋ ದಿನಗಳು ಮುಗಿದು ಹೋಗಿ ಲಕ್ಷಗಟ್ಟಲೆ ಜನರನ್ನ ಮಾತಾಡಿಸುವ ಬೃಹತ್ ಮಾದರಿಯನ್ನ ಸಮೀಕ್ಷೆಗೆ ಆಧಾರ ಮಾಡಿಕೊಳ್ಳಲಾಗ್ತಿದೆ. ಇಪ್ಪತ್ ಸಾವಿರ ಅಥವಾ ಮೂವತ್ ಸಾವಿರ ಜನರ ಪ್ರತಿಕ್ರಿಯೆ ಪಡೆದಿದ್ದೇ ಹೆಚ್ಚು ಅನ್ನೋ ದಿನಗಳಿದ್ವು. ಆದ್ರೆ ಈಗ ಹತ್ತು ಲಕ್ಷದಷ್ಟು ಜನರನ್ನ ಮಾತಾಡಿಸುವ ದೊಡ್ಡ ಮಾದರಿಗಳೊಂದಿಗಿನ ಮತಗಟ್ಟೆ ಸಮೀಕ್ಷೆಗಳನ್ನ ಕಾಣಬಹುದಾಗಿದೆ. ದೊಡ್ಡ ಮಾದರಿ ಹೆಚ್ಚು ನಿಖರವಾದ ಫಲಿತಾಂಶಗಳನ್ನ ಗ್ರಹಿಸುತ್ತೆ ಅಂತ Centre for the Study of Developing Societies ಅಂದ್ರೆ ಸಿಎಸ್ಡಿಎಸ್ ಪ್ರಾಧ್ಯಾಪಕ ಸಂಜಯ್ ಕುಮಾರ್ ಅವರು ಹೇಳ್ತಾರೆ. ಮತಗಟ್ಟೆ ಸಮೀಕ್ಷೆಯಲ್ಲಿ ಆಯ್ದ ಕೆಲವರನ್ನ ಮಾತಾಡಿಸುವ ಮೂಲಕ ವಿವಿಧ ಪಕ್ಷಗಳು ಮತ್ತು ಮೈತ್ರಿಗಳಿಗೆ ಆಗಿರಬಹುದಾದ ಮತ ಹಂಚಿಕೆಯ ಅಂದಾಜು ಮಾಡಲಾಗುತ್ತೆ ಮತ್ತು ಹಿಂದಿನ ಚುನಾವಣೆಯ ಫಲಿತಾಂಶದ ಆಧಾರದ ಮೇಲೆ ಸೀಟುಗಳ ಸಾಧ್ಯತೆ ಊಹಿಸಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಸಮೀಕ್ಷೆಗಳಲ್ಲೂ ಲಕ್ಷಗಟ್ಟಲೆ ಮಾದರಿಯ ಗಾತ್ರವೇ ಇರೋದ್ರಿಂದ ಏಜೆನ್ಸಿಗಳು ಸೀಟುವಾರು ಅಂದಾಜುಗಳನ್ನ ಮಾಡಿರುವುದಾಗಿ ಹೇಳ್ಕೊಂಡಾಗ ಅದನ್ನ ಅತ್ಯಂತ ಸಮಗ್ರ ಅಂತ ಹೇಳಲಾಗತ್ತೆ. ಮತಗಟ್ಟೆ ಸಮೀಕ್ಷೆ ಎಲ್ಲಾ ಕ್ಷೇತ್ರಗಳನ್ನ ಒಳಗೊಂಡಿದೆ ಅಂತ ಕೇಳ್ಕೊಳ್ಬಹುದಾದ್ರೂ ಪ್ರಾಯೋಗಿಕವಾಗಿ ಕೆಲವು ಕ್ಷೇತ್ರಗಳಲ್ಲಿ ಸಮೀಕ್ಷೆಯ ಅಗತ್ಯ ಇರೋದಿಲ್ಲ. ಸಾಂಪ್ರದಾಯಿಕ ವಿಧಾನ ಬಳಸಿ ನಡೆಸಿದ ಸಮೀಕ್ಷೆಗಳಿಗಿಂತ ಹೊಸ ಬಗೆಯ ಮತಗಟ್ಟೆ ಸಮೀಕ್ಷೆಗಳು ಹೆಚ್ಚು ನಿಖರ ಆಗಿರೋಕೆ ಸಾಧ್ಯ. ಆದ್ರೆ ಸಾಂಪ್ರದಾಯಿಕ ವಿಧಾನದ ಸಮೀಕ್ಷೆಗಳು ಮತ ಹಂಚಿಕೆಯನ್ನ ಅಂದಾಜು ಮಾಡುತ್ತೆ ಮತ್ತು ವಿಭಿನ್ನ ಸಾಮಾಜಿಕ ಆರ್ಥಿಕ ಹಿನ್ನೆಲೆಯ ಆಧಾರದ ಮೇಲೆ ಮತದಾನದಲ್ಲಿನ ರೀತಿಯನ್ನ ವಿಶ್ಲೇಷಣೆ ಮಾಡೋಕೆ ಸಹಾಯ ಮಾಡುತ್ತೆ. ಆದ್ರೂ ಕೂಡ ಮತದಾನದಲ್ಲಿ ಮತದಾರರು ತೋರಬಹುದಾದ ನಡವಳಿಕೆಯ ಯಾವುದೇ ಕರಾರುವಕ್ ವಿಶ್ಲೇಷಣೆ ಅನ್ನೋದು ಇರಲಾರದು ಅಂತಾರೆ ಪರಿಣಿತರು. ಈ ಹಿಂದಿನ ಎಕ್ಸಿಟ್ ಪೋಲ್ಗಳು ಎಷ್ಟು ನಿಜವಾಗಿವೆ, ಎಷ್ಟು ತಪ್ಪಾಗಿವೆ? ಮತಗಟ್ಟೆ ಸಮೀಕ್ಷೆಗಳು ಯಾವಾಗ್ಲೂ ನಿಖರವಾಗಿ ಇರತ್ತಾ? ಖಂಡಿತ ಇಲ್ಲ. ಆಗಾಗ ಅವು ಅಂತಿಮ ಫಲಿತಾಂಶವನ್ನ ನಿಖರವಾಗಿ ಸೂಚಿಸುವಲ್ಲಿ ಎಡವಿದ್ದು ಇದೆ. ಅಂತಹ ಕೆಲವು ಉದಾಹರಣೆಗಳನ್ನ ನೋಡೋದಾದ್ರೆ, ಮೊದಲನೇದಾಗಿ ಗಮನಾರ್ಹವಾಗಿ ಎರಡ್ ಸಾವಿರದ ನಾಲ್ಕರ ಲೋಕಸಭೆ ಚುನಾವಣೆ ಮತಗಟ್ಟೆ ಸಮೀಕ್ಷೆಗಳು ವಾಜಪೇಯಿ ನೇತೃತ್ವದ ಎನ್ ಡಿಎ ಸರ್ಕಾರ ಬರುತ್ತೆ ಅಂತಾನೆ ಹೇಳಿದ್ವು. ಆದ್ರೆ ಅಂತಿಮ ಫಲಿತಾಂಶ ಬೇರೆನೇ ಇತ್ತು. ಆಗ ಎಕ್ಸಿಟ್ ಪೋಲ್ಗಳು ಬಿಜೆಪಿ ನೇತೃತ್ವದ ಎನ್ಡಿಎಗೆ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ಸ್ಥಾನಗಳನ್ನ ನಿರೀಕ್ಷೆ ಮಾಡಿದ್ವು. ಆದ್ರೆ ನಿಜವಾದ ಫಲಿತಾಂಶ ಬಂದಾಗ ಸಂಖ್ಯೆ ಸಂಪೂರ್ಣವಾಗಿ ವಿರುದ್ಧವಾಗಿತ್ತು. ಎರಡನೇದು, ದೆಹಲಿ ಅಸೆಂಬ್ಲಿ ಚುನಾವಣೆ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಾಗ್ಲೂ ಎಎಪಿಗೆ ಸ್ಪಷ್ಟ ಗೆಲುವನ್ನ ಮತಗಟ್ಟೆ ಸಮೀಕ್ಷೆಗಳು ಅಂದಾಜು ಮಾಡಿದ್ವು. ಆದ್ರೆ ಯಾವ ಏಜೆನ್ಸಿಗೂ ಅದರ ಪ್ರಚಂಡ ಗೆಲುವನ್ನ ಊಹೆ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಎಪ್ಪತ್ತು ಸೀಟುಗಳಲ್ಲಿ ಅರವತ್ತೇಳನ್ನ ಗೆದ್ದು ಅದ್ಭುತ ಸಾಧನೆ ಮಾಡಿತ್ತು. ಮೂರನೇದು, ಬಿಹಾರ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಾಗ ಯಾವುದೇ ಮೈತ್ರಿಕೂಟಕ್ಕೆ ಸ್ಪಷ್ಟ ಬಹುಮತ ದೊರೆಯೋದಿಲ್ಲ ಅಂತ ಮತಗಟ್ಟೆ ಸಮೀಕ್ಷೆಗಳು ಹೇಳಿದ್ವು. ಆದ್ರೆ ಆರ್ಜೆಡಿ ಜೆಡಿಯು ಕಾಂಗ್ರೆಸ್ ಒಕ್ಕೂಟ ಭರ್ಜರಿ ಜಯ ಸಾಧಿಸಿ ಆರ್ಜೆಡಿ ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ನಾಲ್ಕನೇದು, ಉತ್ತರ ಪ್ರದೇಶದ ಅಸೆಂಬ್ಲಿ ಚುನಾವಣೆ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಾಗ ಅತಂತ್ರ ವಿಧಾನಸಭೆ ಬಗ್ಗೆ ಮತಗಟ್ಟೆ ಸಮೀಕ್ಷೆಗಳು ಹೇಳಿದ್ವು. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ಬಿಜೆಪಿ ಮುನ್ನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆದ್ದುಕೊಂಡಿತ್ತು. ಅದು ನಿರೀಕ್ಷಿತ ಫಲಿತಾಂಶಕ್ಕಿಂತಲೂ ಗಣನೀಯವಾಗಿ ಭಿನ್ನವಾಗಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ನಲವತ್ತೇಳು ಸ್ಥಾನಗಳನ್ನಷ್ಟೇ ಗಳಿಸಿದ್ದ ಬಿಜೆಪಿ ಎರಡ್ ಸಾವಿರದ ಹದಿನೇಳರಲ್ಲಿ ಅಸಾಧಾರಣ ಗೆಲುವನ್ನ ಕಂಡಿತ್ತು. ಐದನೇದು, ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬಹುತೇಕ ಮತಗಟ್ಟೆ ಸಮೀಕ್ಷೆಗಳು ಬಿಜೆಪಿ ನೇತೃತ್ವದ ಎನ್ಡಿಎ ಗೆಲುವನ್ನ ಊಹೆ ಮಾಡಿದ್ವು. ಆದರೆ ಬಿಜೆಪಿ ಸಂಪೂರ್ಣ ಬಹುಮತ ಪಡೆಯುತ್ತೆ ಅಂತ ಯಾವುದೇ ಸಮೀಕ್ಷೆ ಹೇಳಿರ್ಲಿಲ್ಲ. ಚುನಾವಣೆಯಲ್ಲಿ ಎನ್ಡಿಎ ಮುನ್ನೂರು ಸ್ಥಾನಗಳನ್ನ ದಾಟಿತ್ತು. ಬಿಜೆಪಿಯೊಂದೇ ಮ್ಯಾಜಿಕ್ ನಂಬರ್ ಇನ್ನೂರ ಎಪ್ಪತ್ತೆರಡನ್ನ ದಾಟಿತ್ತು. ಕಾಂಗ್ರೆಸ್ ಗಮನಾರ್ಹ ಹಿನ್ನಡೆಯೊಂದಿಗೆ ಕೇವಲ ನಲವತ್ನಾಲ್ಕು ಸ್ಥಾನಗಳನ್ನ ಗಳಿಸೋದಕ್ಕೆ ಸಾಧ್ಯ ಆಗಿತ್ತು. ಈ ಸಂಪೂರ್ಣ ವ್ಯತಿರಿಕ್ತತೆಯನ್ನ ಎಕ್ಸಿಟ್ ಪೋಲ್ಗಳು ಊಹೆ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಮತಗಟ್ಟೆ ಸಮೀಕ್ಷೆಗಳು ಅಂತಿಮ ಫಲಿತಾಂಶಕ್ಕೆ ಸಾಕಷ್ಟು ಹತ್ರ ಆಗಿದ್ವು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಎಕ್ಸಿಟ್ ಪೋಲ್ಗೆ ಸುತ್ತಕೊಂಡಿರುವ ರಾಜಕೀಯದ ಕುರಿತ ಸಂಶಯಗಳು ಕೂಡ ದೊಡ್ಡ ಪ್ರಮಾಣದಲ್ಲೇ ಇದೆ. ಎಕ್ಸಿಟ್ ಪೋಲ್ಗಳು ದುರ್ಬಳಕೆ ಆಗ್ತಿರೋದು ಕೂಡ ಆಯಾ ಮಾಧ್ಯಮ ಸಂಸ್ಥೆಗಳು ಯಾವ ರಾಜಕೀಯ ಪಕ್ಷದ ಜೊತೆ ಗುರುತಿಸ್ಕೊಂಡಿವೆ ಅನ್ನೋದರ ಜೊತೆಗೆ ತಳಕ್ ಹಾಕೊಂಡಿದ್ಯಾ ಅನ್ನೋ ಅನುಮಾನನೂ ಇದೆ. ರಾಜಕೀಯ ಪಕ್ಷಗಳಿಗೆ ಬೇಕಾದ ಹಾಗೆ ಅವುಗಳನ್ನ ಬಳಸಲಾಗ್ತಿರುವ ಬಗ್ಗೆ ಅನುಮಾನಗಳು ಇದೆ. ಈ ಹಿಂದೆ ಕೆಲವು ಸಮೀಕ್ಷೆ ಏಜೆನ್ಸಿಗಳು ಆಡಳಿತಾರೂಢ ಪಕ್ಷ ಸೀಟುಗಳನ್ನ ಕಳೆದುಕೊಳ್ಳುವ ಸಾಧ್ಯತೆಯನ್ನ ಹೇಳದಂತೆ ಟಿವಿ ಚಾನೆಲ್ಗಳು ಅಥವಾ ರಾಜಕೀಯ ಪಕ್ಷಗಳಿಂದ ಒತ್ತಡ ಎದುರಿಸಿದ್ವು ಅನ್ನೋ ಮಾತುಗಳು ಇದೆ. ಪಕ್ಷನಿಷ್ಠೆ ಸಹಜವಾಗಿಯೇ ಮತಗಟ್ಟೆ ಸಮೀಕ್ಷೆಯ ನಂಬರ್ಗಳನ್ನ ಅಂತಿಮಗೊಳಿಸುವಲ್ಲಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ಅಲ್ಲಗಳೆಯೋಕೆ ಆಗೋದಿಲ್ಲ. ಇದಲ್ಲದೆ ಪ್ರಾಮಾಣಿಕ ಸಂಶೋಧನೆಗೆ ಅಗತ್ಯವಾದ ಸಾಕಷ್ಟು ಹಣವನ್ನು ಒದಗಿಸೋದಕ್ಕೆ ಮಾಧ್ಯಮ ಸಂಸ್ಥೆಗಳು ಅಷ್ಟಾಗಿ ಮನಸ್ಸು ಮಾಡೋದಿಲ್ಲ ಅನ್ನೋದು ಕೂಡ ಚುನಾವಣಾ ಸಂಶೋಧನೆ ಉದ್ಯಮದಲ್ಲಿರೋರ ದೂರು. ಅನೇಕ ಎಕ್ಸಿಟ್ ಪೋಲ್ಗಳು ಕೇವಲ ಸ್ಥಾನಗಳ ಸಂಖ್ಯೆಯನ್ನ ಊಹೆ ಮಾಡೋದಕ್ಕಷ್ಟೇ ಸೀಮಿತವಾಗಿವೆ. ಅವು ಮತ ಹಂಚಿಕೆ ಬಗ್ಗೆ ಹೇಳೋದಿಲ್ಲ. ಯಾವುದೇ ಕ್ರಮಬದ್ಧ ವ್ಯವಸ್ಥೆಯ ಅನುಸರಣೆ ಇರೋದಿಲ್ಲ ಅನ್ನೋ ತಕರಾರುಗಳನ್ನು ಪರಿಣಿತರು ಎತ್ತೋದಿದೆ. ಯಾವುದೇ ಸಮೀಕ್ಷೆಗೆ ಮತ ಹಂಚಿಕೆ ಅಂದಾಜು ಕಡ್ಡಾಯ. ಮತ ಹಂಚಿಕೆಯನ್ನ ಅಂದಾಜು ಮಾಡದೇ ಇದ್ರೆ ಗೆಲ್ಲಬಹುದಾದ ಸೀಟುಗಳ ಕುರಿತ ಅಂದಾಜಿಗೆ ಯಾವ ಆಧಾರನೂ ಇರೋದಿಲ್ಲ. ಇಂಥವುಗಳನ್ನ ಎಕ್ಸಿಟ್ ಪೋಲ್ಗಳು ಅಂತ ಪರಿಗಣಿಸಬೇಕಾ ಅನ್ನೋ ಪ್ರಶ್ನೆ ಕೂಡ ಎದ್ದೇಳತ್ತೆ. ನಿಜವಾದ ಮತಗಟ್ಟೆ ಸಮೀಕ್ಷೆ ಮತ್ತು ಬರೀ ಅಂದಾಜು ಸಮೀಕ್ಷೆಗಳ ನಡುವೆ ವ್ಯತ್ಯಾಸವನ್ನ ಮಾಡಬೇಕಾದ ಹೊತ್ತು ಇದಾಗಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.